ತ್ವಾಂ ಭಗವೇ ನಮಃ ಪಾರ್ವತಿ. ದೇವಾಃ ತಾರಾಬಲಂ ಚಂದ್ರಬಲಂ ದೇವಾಃ ವಿದ್ಯಾಬಲಂ ದೈವಬಲಂ ದೇವಾಃ ತೀರ್ಥಂ ಮದಶಾಂತಿಂ ಪ್ರಯಚ್ಛ ಮೇ. ರಂಭಾಫಲಂ ನಿವೇದಯಾಮಿ. ಶ್ರೀ ಶ್ರೀ ಬಸವೇಶ್ವರ ಮಹಾರಾಜ್ ಕಿ ಜೈ. ತಚ್ಚಯೋರ ಸ್ವಸ್ತಿರ್ಮಾನುಷೇಭ್ಯಃ ಊರ್ಧ್ವಂ ವಿಗಾತಭೇಷಜ.
ಸರ್, ನಾನು ನಿನ್ನೆ ನಮ್ಮ ಮಾಗಡಿ ಪೇಜಿಂದ ನೋಡ್ಕೊಂಡು ಬಂದಿದ್ದೀನಿ. ಒಂದು ರೂಪಾಯಿ ಕಡಲೆಕಾಯಿ ಮಾರ್ತಿದ್ದಾರೆ ಅಂತ ಗೊತ್ತಾಯ್ತು ಡೂಮ್ಲೆಟ್ ಸರ್ಕಲಲ್ಲಿ. ಮೂರು ವರ್ಷದಿಂದ ತುಂಬ ಅದ್ದೂರಿಯಿಂದ ಮಾಡ್ಕೊಂಡ್ ಬಂದಿದ್ದಾರೆ. ಈ ವರ್ಷನೂ ಇನ್ನೂ ಅದ್ದೂರಿಯಿಂದ ಮಾಡ್ತಿದ್ದಾರೆ. ತುಂಬ ಖುಷಿ ಆಗ್ತಿದೆ.
ಒಬ್ಬೊಬ್ರಿಗೆ ಒಂದೊಂದೇ ಒಂದೊಂದೇ ಸೇರು ಒಬ್ಬೊಬ್ರಿಗೆ. ಗಾಬರಿ ಮಾಡ್ಕೋಬೇಡಿ, ಇಲ್ಲಿರೋರು ಅಷ್ಟೇ. ನೋಡಿ, ಪ್ರಸಾದ ವಿನಿಯೋಗ ಇದೆ ಇಲ್ಲಿ. ಕಡಲೆಕಾಯಿ ಇಸ್ಕೊಂಡ ನಂತರ ಅಲ್ಲಿ ಇಡ್ಲಿ ಪ್ರಸಾದ, ಇಡ್ಲಿ ಪ್ರಸಾದನೂ ಇದೆ. ಎಲ್ಲರೂ ಒಂದ್ ನಿಮಿಷ, ಬೋಲೋ ಭಾರತ್ ಮಾತಾ ಕಿ. ಒಂದೇ ಒಂದ್ ನಿಮಿಷ ಸಮಾಧಾನವಾಗಿರಿ. ಎಲ್ಲ ನಿಧಾನಕ್ಕೆ ಬನ್ನಿ, ಕಡಲೆಕಾಯಿ ಸಿಗ್ತದೆ, ಎಲ್ಲರೂ ಕೊಡ್ತೀವಿ.
ನಮ್ಮ ಮಾಗಡಿಲಿ ವರ್ಷ ವರ್ಷನೂ ಕೂಡ ವಿಶೇಷವಾಗಿ ಒಂದು ಕಡಲೆಕಾಯಿ ಪರಿಷೆ, ಒಂದು ರೂಪಾಯಿಗೆ ಒಂದು ಸೇರು ಕಡಲೆಕಾಯಿ.
ಈ ಕಾರ್ಯಕ್ರಮದಲ್ಲಿ ಇನ್ನೊಂದು ಏನಾಯಿತು ಅಂದರೆ, ಆಯೋಜಕರಿಗೂ ಗೊತ್ತಿರಲಿಲ್ಲ ಎಷ್ಟೊಂದು ಜನ ಬರ್ತಾರೆ ಅಂತ. ತುಂಬ ಜನ ನಮ್ಮ ವೀಡಿಯೋ ನೋಡಿಕೊಂಡು ಒಂದು ರೂಪಾಯಿ ಸೇರು ಕಡಲೆಕಾಯಿ ಮತ್ತು ಪ್ರಸಾದ ಎಲ್ಲ ಸಿಗುತ್ತೆ ಅಂತೇಳಿ ಬಂದಿದ್ದರು. ಸೊ ಅವರೆಲ್ಲ ತುಂಬ ಮೇಂಟೈನ್ ಮಾಡೋದಾಗಿರ್ಬೋದು.
ಜನ ಬಂದ್ರಲ್ಲ ಒಂದು ರೂಪಾಯಿ ಕಡಲೆಕಾಯಿ ತಗೊಳಕ್ಕೋಸ್ಕರ, ಆ ಜನಗಳನ್ನ ಕಂಟ್ರೋಲ್ ಮಾಡೋಕ್ಕೆ ಅಂತ ಅವ್ರಿಗೂ ಐಡಿಯಾನೇ ಇರಲಿಲ್ಲ. ಇಷ್ಟು ಜನ ಬರ್ತಾರೆ ಮತ್ತು ಅವ್ರಿಗೆಲ್ಲ ನಾವು ಯಾವ ಥರ ಪ್ರಿಕಾಕ್ಷನ್ ತೊಗೋಬೇಕು ಅಂತಲೇ ಗೊತ್ತಿರಲಿಲ್ಲ. ಸೊ ಇದೆಲ್ಲ ಆದ್ರೂ ಪರವಾಗಿಲ್ಲ, ಕಾರ್ಯಕ್ರಮ ತುಂಬ ಯಶಸ್ವಿ ಆಯಿತು. ಸೊ ಮುಂದಿನ ಸರಿ ಏನಾದರೂ ಈ ಥರ ಒಂದು ಕಾರ್ಯಕ್ರಮ ಮಾಡ್ತೀನಿ ಅಂತ ಹೇಳಿದ್ರೆ ಇದಕ್ಕೆಲ್ಲ ಮೊದಲೇ ಬೇಕಾದಂಥ ಪ್ರಿಕಾಕ್ಷನ್ ಎಲ್ಲ ತಗೊಂಡು ಮುಂದಿನ ಸಾರಿ ಅದ್ಧೂರಿಯಾಗಿ ಈ ಒಂದು ಮಾಗಡಿ ಕಡಲೆಕಾಯಿ ಪರಿಷೆ ಮಾಡ್ತಾರಂತೆ.
ಈಗ ಸಾಲಕ್ಕೆ ಬಂದವ್ರು ಮಾತ್ರ
ವಿಡಿಯೋ ಇಷ್ಟ ಆಗಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ ಒತ್ತೋದು ಮಾತ್ರ ಯಾವುದೇ ಕಾರಣಕ್ಕೂ ಮರಿಬೇಡಿ.
ಇದು ಕೊಟ್ಕೊಟ್ಬಿಟ್ರೆ ಅಣ್ಣ ಎಲ್ಲ. ಹಲೋ, ದಯವಿಟ್ಟು ಯಾರು ತರಬೇಡಿ ಇಲ್ಲಿ ಮುಂದಗಡಿಗೆ, ಎಲ್ಲರಿಗೂ ಸಿಗ್ತದೆ. ಸರ್ದಿ ಲೈನಲ್ಲಿ ಬರ್ರಿ, ದಯವಿಟ್ಟು ಸಹಕರಿಸ್ಬೇಕು ಸಾರ್ವಜನಿಕರು, ದಯವಿಟ್ಟು ಸಹಕರಿಸಿ, ತಳ್ಳಾಡ್ಬೇಡಿ. ಎಲ್ಲ ಎಲ್ಲರಿಗೂ ಕಡಲೆಕಾಯಿ ಸಿಗ್ತದೆ. ಅಲ್ಲಿ ಒಂದ್ ಸ್ವಲ್ಪ ಹಿಂದೆಗಡೆಗೆ ಹೋಗ್ರಪ್ಪ ನೀವು.
ಬೋಲೋ ಭಾರತ್ ಮಾತಾ ಕಿ. ಎಲ್ಲ ಸೈಲೆಂಟ್. ಲೇಡೀಸ್ಗಳು ಕ್ಯೂ ಮಾಡಿ. ಏ, ಆ ಕಡೆನೂ ಇದೆ, ಇಡ್ಲಿ ಇಸ್ಕೊಳ್ಳಿ. ಏ ಉದಾಹರಣೆ ಹತ್ತಿರಸಪ್ಪ. ಓಯ್, ಆ ಅಮ್ಮ ಹತ್ತಿರಸಪ್ಪ. ಲೇಡೀಸ್ ತಪ್ಪಿಸಿಲ್ಲ, ಬೇಗ ಎತ್ತರಿಸ ಎತ್ತರಿಸ ಇಲ್ಲ, ಎತ್ತರಿಸ ಇಲ್ಲ, ಎತ್ತರಿಸ ಇಲ್ಲ. ಐದು ನಿಮಿಷ ಸ್ಟಾಪ್ ಮಾಡಿ, ಸ್ಟಾಪ್ ಮಾಡಿ ಐದು ನಿಮಿಷ. ಅವ್ರು ಕಳಿಸಮ್ಮ ಅಪ್ಪ, ಅಮ್ಮನ ಕಳಿಸಿ ಆಚೆ. ಶ್ರೀ ಶ್ರೀ ಶಿವಕುಮಾರ ಸ್ವಾಮೀಜಿ ವೃತ್ತದಲ್ಲಿ ಅಯೋಗ್ಯ ಇಡ್ಲಿ ಕೊಡ್ತಾ ಇದ್ದಾರೆ.
ಕುಮಾರ ಮಹಾಸ್ವಾಮಿಗಳ ಡೂಮ್ಲೈಟ್ ಸರ್ಕಲ್ನಲ್ಲಿ ಅದ್ದೂರಿಯಾಗಿ ಈ ಬಾರಿ ಸಂಕ್ರಾಂತಿಯನ್ನು ಆಚರಿಸಿದ್ದೀವಿ. ನಮ್ಮ ವಿಜಯ್ ಕುಮಾರ್ ನೇತೃತ್ವದಲ್ಲಿ ಈ ಸಂಕ್ರಾಂತಿ ಹಬ್ಬವನ್ನು ಬಹಳ ಅದ್ದೂರಿಯಾಗಿ ಆಚರಿಸಿದ್ದೀವಿ. ಒಂದು ರೂಪಾಯಿಗೆ ಒಂದು ಸೇರು ಕಡಲೆಕಾಯಿ ಹಾಗೂ ಎಲ್ಲರಿಗೂ ತಟ್ಟೆ ಇಡ್ಲಿ, ಬೋಂಡ, ಪೊಂಗಲ್ಲು ಈ ಸಾ ಇದ್ರ ಸಾ ನಮ್ಮ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ತಮ್ಮೆಲ್ಲರ ಸಹಕಾರದೊಂದಿಗೆ ಕಾರ್ಯಕ್ರಮ ತುಂಬ ಯಶಸ್ವಿಯಾಗಿ ನಡೆದಿದೆ. ಮುಂದಿನ ವರ್ಷ ಇನ್ನೂ ಬಹಳ ಅದ್ದೂರಿಯಾಗಿ ಅದ್ದೂರಿ ಹಿಂಗೆ ನಡ್ಸ್ಕೊಂಡು ಹೋಗ್ತೀವಿ ಅಂತ ಈ ಸಂದರ್ಭದಲ್ಲಿ ನಿಮಗೆ ತಿಳ್ಸಕ್ಕೆ ನಾನು ಇಷ್ಟಪಡ್ತೀನಿ.
ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಮಾಗಡಿ ತಾಲೂಕು ಜನತೆಗೆ. ನನಗೆ ಖುಷಿ ಏನಂದ್ರೆ, ಮಾಗಡಿ ನಮ್ಮ ಮಾಗಡಿ ಚಾನಲ್ ಅವ್ರಿಗೆ ನಾನು ನಾನು ಫೋನ್ ಮುಖಾಂತರ ಹೇಳಿದೆ. ಅವರು ತುಂಬ ನನಗೆ ಸಪೋರ್ಟ್ ಮಾಡಿದ್ರು. ಎಲ್ಲ ಪತ್ರಕರ್ತರು ಸಪೋರ್ಟ್ ಮಾಡಿದ್ದಾರೆ. ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಆ ಮಾಗಡಿ ಪೇಜ್ ತುಂಬ ಚೆನ್ನಾಗಿ ಓಡ್ತಾ ಇದೆ, ಹಿಂಗೆ ಮುಂದುವರಿದೆ. ಎಲ್ಲ ಯುವಕರು ಚೆನ್ನಾಗಿ ಮಾಡ್ತಾ ಮಾಡಲಿ, ಒಳ್ಳೇದಾಗಲಿ. ನಾವು ಸಂಕ್ರಾಂತಿ ಹಬ್ಬ ಮಾಡಿದ ಕಾರಣ ಏನಂದ್ರೆ, ಕರೋನಾ ಟೈಮಲ್ಲಿ ಹಳ್ಳಿಕಟ್ಟೆ ಕಟ್ತೀವಿ, ಸುಮ್ಮನೆ ಕೂತಿದ್ವಿ ಬೇಜಾರಾಗಿ. ಆ ಕಾರಣ ಕಡಲೆ ಹಳ್ಳಿಕಟ್ಟೆ ಪೂಜೆ ಮಾಡೋಕ್ಕೋಸ್ಕರ ಸಂಕ್ರಾಂತಿ ಹಬ್ಬ ಸ್ಟಾರ್ಟ್ ಮಾಡಿದ್ವಿ. ಈ ಸುಗ್ಗಿ ಹಬ್ಬ ಮಾಡಬೇಕು ಅಂತೇಳಿ ಫಸ್ಟು ಐನೂರು ಕೆ ಜಿ, ಈಗ ಸಾವಿರ ಕೆ ಜಿ, ಇವತ್ತು ಐದು ಸಾವಿರ ಇಡ್ಲಿ ಕೊಟ್ಟಿದ್ದೀವಿ. ಮತ್ತೆ ಐವತ್ತು ಕೆ ಜಿ ಪೊಂಗಲ್ಲು, ಎಪ್ಪತ್ತೈದು ಕೆ ಜಿ ಬೋಂಡ ಹಾಕಿದ್ದೀವಿ. ಇನ್ನು ಮುಂದೆ ಇನ್ನೂ ಹೆಚ್ಚಿನಾಗಿ ಮಾಡ್ತೀವಿ ಎಲ್ಲರ ಸಹಕಾರದೊಂದಿಗೆ. ಎಲ್ಲರೂ ಇದೇ ರೀತಿ ಸಹಕಾರ ಕೊಟ್ಟು ದೇವರ ಆಶೀರ್ವಾದ ಇದೆ, ನಿಮ್ಮ ಸಹಕಾರ ಎಲ್ಲ ಇದ್ರೆ ಖಂಡಿತವಾಗ್ಲೂ ಇನ್ನೂ ಚೆನ್ನಾಗಿ ಮಾಡ್ತೀವಿ. ಎಲ್ಲರಿಗೂ ಧನ್ಯವಾದಗಳು.
ಮೂರು ವರ್ಷದಿಂದ ಕಡಲೆಕಾಯಿ ಪರಿಷೆ ಮಾಡ್ಕೊಂಡ್ ಬರ್ತಾ ಇದೀವಿ. ಸಂಜೆ ಹೊತ್ತು ಮಾಡ್ತೀವಿ. ಸಂಜೆ ನಾವು ಮಕರ ಸಂಕ್ರಾಂತಿ ಅಂದ್ರೆ ಸುಗ್ಗಿ ಹಬ್ಬ. ಸುಗ್ಗಿ ಹಬ್ಬ. ಎಲ್ಲಾರು ಸೇರಿ ಜೊತೆಲಿ ಒಂದು ಆಚರಣೆ ಮಾಡಿದ್ರೆ ಒಂದು ವಿಜೃಂಭಣೆಯಿಂದ ಮಾಡೋಣ ಅಂತ ಒಂದು ಪ್ಲಾನ್ ಮಾಡಿದೀವಿ.